ಏನಿಲ್ಲ ಮಚ್ಚಿ, ಹಂಗು ಹಿಂಗು ನಿಮ್ಮ ಅತ್ತಿಗೆ ನಿಮ್ಮ ಅಕ್ಕ ಹೋದ್ಲೆ, ನಿಮ್ಮ ಅತ್ತಿಗೆ ಇವಾಗ ಆರಾಮಾದ್ರೆ ನಾ ಕೊಟ್ಟಿದ್ದ ಪ್ಲ್ಯಾನ್ ಹೆಂಗಿತ್ತು? ಓ ಬುಡು ಮಚ್ಚ, ನೀ ಕೊಟ್ಟಿದ್ದ ಪ್ಲ್ಯಾನ್ ಸಖತ್ತಾಗಿತ್ತು. ಹ್ಞೂ, ನಮ್ಮ ಅತ್ತಿಗೆ ಮಾತಾಯಿ ಇದ್ದಂಗೆ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಗೊತ್ತಾ? ಹ್ಞೂ, ಕಾಫಿ ತಂದು ಕೊಡೋದು, ಟೀ ತಂದು ಕೊಡೋದು, ಅಯ್ಯೋ ನನ್ನ ಮಗ ನನ್ನ ಮಗ ನನ್ನ ಮಗ ಇದ್ದಂಗೆ ಅನ್ನುತ್ತೆ. ಹ್ಞೂ, ನಮ್ಮ ಅತ್ತಿಗೆಗೆ ಮೋಸ ಮಾಡಕ್ಕೆ ಬರ್ತಾಳೆ ನಮ್ಮ ಅಕ್ಕ ಅಂದ್ರೆ ನಾನು ನಮ್ಮ ಮಟ್ಟಿಗೆ ಇರ್ಸ್ಕೊಳ್ಳೋದು. ಅದಕ್ಕೆ ನಿರ್ಮಲನ್ ಕರೆಸಿ ಹೆಂಗ ವೈನ ಮಾಡಿ ಕಳಿಸ್ಬಿಟ್ಟೆ ಹೆಂಗೆ ನಾನು. ಹ್ಞೂ ಕಣಲ್ಲ, ಈ ಅಕ್ದಿರ ಹೆಂಗೆ ಅಂದ್ರೆ ಮನ್ಯಾಗ ಬಂದ್ಬಿಟ್ರೆ ಒಳಗೆ ಆಳ್ಮೆಟ್ಟಂಗೆ ಆಡ್ತಿರ್ತಾವ. ಅದಕ್ಕೆ ಫಸ್ಟು ಕಳ್ಸಲ್ಲ. ನಿಮ್ಮ ಅತ್ತಿಗೆನೂ ನಿಮ್ದೇಗಿರ್ತಾರ ಪಾಪ, ಒಬ್ಬಾಕಿನೇ ಎಷ್ಟಂತ ಕೆಲಸ ಮಾಡ್ತಾಳೆ ಯಾಕ ಪಾಪ. ಗುಂಡಮ್ಮನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಅಂದ್ಬಿಟ್ಟು ನಾನೇ ಅಂದಿದ್ದು. ನೋಡು ಪ್ಲಾನ್ ಸಕ್ಸಸ್ ಐತೆ. ಇವಾಗ ಹೋದ್ಲೆ ನಿಮ್ಮ ಅಕ್ಕ ಮನ್ಯಾಕ.
ಮೈದು ಮೈದು ಬಾರಪ್ಪ ಊಟ ಮಾಡುವೆ. ಓ ರಾಜ, ನೀನು ಬಂದಿಯಪ್ಪ, ಬಾರಪ್ಪ ಊಟ ಮಾಡ್ಕೊಂಡು ಹೋಗುವಂತೆ.
ನೋಡ್ದೇನೆ ತಂಗಿಯಮ್ಮ, ಗುಂಡಿ ಸೊಸಿಯ ಗುಂಡಿ ಮಗಳ ಬಂದು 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 ಚಂದ್ರಪ್ಪನ ಮಗಳಕ್ಕೆ ಮದುವೆ ಮಾಡ್ಕೊಂಬಿಟ್ಲಲ್ಲ ಮಗನ್ನಿ. ಹಾಂ, ನನ್ನ ಮಕ್ಳನ್ನ ಕುಡುಮ ಅನ್ಕೊಂಡಿದ್ಮಲ್ಲ ನಾವು ಅಕ್ಕ ತಂಗಿರಿಬ್ರುವೆ, ಇವಳೆ ಬಂದ್ಬಿಟ್ಲಲ್ಲೇ, ತಗ್ಲಾಕೊಂಬಿಟ್ಲಲ್ಲೇ. ಅದ್ನೇ ನೋಡಕತ್ತಾನೆ ಕನಕಯ್ಯ, ನೋಡ್ದ ಹೆಂಗ ಪುಟ್ಟಿಗೆ ಹಾಕೊಂಬಿಟ್ಲು. ಹಾಂ, ಇವಾಗ ನೋಡು ಮೈದನ್ ಜೊತೆ ನಾ ಚಕ್ಕಂದ ಆಡ್ಕೊಂಡು ಕುಂತಾಳೆ, ಅವನ ಜೊತೆ ಮಾತಾಡ್ದೇನು ಅಯ್ಯೋ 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 ಊರಾಗೆಲ್ಲ ಅದೇ ಅಂತಾರೆ ಕಣ. ನೋಡು ಹೆಂಗಾಡ್ತಾಳೆ ಮೈದು ಅಂತೆ ಮೈದು. ಹ್ಞೂ, ನಾನು ಅಲ್ಲಿಂದ ಕೇಳಿಸ್ಕೊಂಬತ್ತವನಿ ಏನು ಅಯ್ಯೋ ಅಯ್ಯೋ ಹಿಂಗೆ ಪ್ರೀತಿ ಐತೆ ಅನ್ನೋ ಥರ ಕರಿತಾಳೆ ಕಣ.
ಓಹೋ, ಎರಡು ಎಪ್ಎಮ್ಗಳು ಹ್ಞೂ ಕಾಗೆಗಳು ಬಂದ್ಬಿಟ್ಟವೆ, ಹಿಂದೆ ನಿಂತು ಬಿಟ್ಟವೆ. ಏನಂತಕ್ಕ ಎರಡು ಕಾಗೆನೂ ಹಿಂದೆ ಬಂದು ನಿಂತವೆ ಕೇಳಕ್ಕಯ್ಯ, ಯಾಕೋ ಬಂದ್ಬಿಟ್ಟವೆ ಕಾಗೆಗಳು ಕ್ಯಾ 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 ಅನ್ಕಂದು.
ಯಾವನ್ಗಲ ಯಾವಳಗಲ್ಲ ನೀನು ಕಾಗೆ ಅಂದಿದ್ದು? ನನಗ ಕಾಗೆ ಅಂತಿ, ನಮ್ಮನ್ನ ಎಪ್ಪೆಮ್ಮು ಅಂತಿ. ನೀನು ಕಲ ಎಪ್ಪೆಮ್ಮು, ನೀನು ಎಪ್ಪೆಮ್ಮು, ನೀನು ಕಾಗೆ, ನೀನು ನಾಯಿ, ನೀನು ಒಂದೇ, ನೀನು ಗೂಬೆ, ಎಲ್ಲ ಊರಾಗಿರೋ ಪ್ರಾಣಿ ಎಲ್ಲ ನೀನೆ, ನರಿ ಗಿರಿ ಎಲ್ಲ ನೀನೇ, ನರಿ ಬುದ್ಧಿ ಇರೋದು ನಿನ್ಗೆ ನೀನೇ, ಎಲ್ಲ ಕಲ ನೀನಿಯೇ.
ಸುಮ್ಕಿರಲ್ಲ ಮಚ್ಚಿ, ಅದೇನೋ ಅಂತಾರಲ್ಲ, ಓದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಕ್ಷಿ ಅನ್ನಂಗ ಹೋಗ ಪಿಶಾಚಿಗಳನ್ನ ಯಾಕಲ್ಲ ಕೆಣಕ್ತಿ? ಸುಮ್ಕಿರಲ್ಲ ರಜ, ಯಾಕಲ್ಲ ಹಿಂಗಾಡಿ ಸುಮ್ಕಿರಜ. ಅದೇ ನಿನ್ನ ಮಗಳು ಯಾವತ್ತಿದ್ರು ನನಗೆ, ನೀನು ಯೋಚನೆ ಮಾಡಕ್ ಹೋಗ್ಬೇಡ. ಹ್ಞೂ, ಚಂದ್ರಪ್ಪನ ಮಗ ಅವನು ಗಜ ಮದುವೆ ಮಾಡ್ಕೊಂಬಿಟ್ಟ, ಗಜ ಮದುವೆ ಮಾಡ್ಕೊಂಬಿಟ್ಟ, ಇವಾಗ ಹೆಂಗ್ ಮಾಡೋದು? ನನ್ನ ಮಗಳನ್ನ ಯಾರು ಕೊಡೋದು? ಗಜನ್ ಕೊಡ್ಬೇಕು. ಹಾಂ, ಈ ಅತ್ತೆ ಕಟ್ಟಿಲ್ಲ ಅಂತ ತಿಳ್ಕೊಂಬಿಟ್ಟೆ. ಆದ್ರೆ ಗುಂಡಕ್ಕನ ಮಗಳು ಬಂದ್ಬಿಟ್ಲಾ, ಹಾಂ ಚಂದ್ರಿಕಾ ಬಂದ್ಬಿಟ್ಲಾ, ಅದು ಉರಿತೈತಲ್ಲ, ಒಳಗಿಂದ ಉರಿತೈತಲ್ಲ ನಿಂಗ.
ಕಾಲ್ ನಾವು ಕಿತ್ಕೊಬಿಡ್ತೀನಿ ಮಗನ. ನನ್ನ ಮಗಳು ಸುದ್ದಿಗೂ ನಮ್ಮ ಅಕ್ಕನ ಮಗಳು ಸುದ್ದಿಗೂ ಬಂದಿ ಅಂದ್ರೆ ನಿನ್ನ ಓ ಈ ಊರಾಗ ನಿನ್ನ ಬಿಟ್ಕಂದ್ರದು ಹೆಚ್ಚೈತಿ ಬೊಡ್ಡಿ ಮಗನ. ಹಾಂ, ಊರಲ್ಲಿರೋ ಹೆಣ್ಮಕ್ಳನ್ನೆಲ್ಲ ರೇಗ್ಸದಂತ, ನಿನ್ನ ಲವರ್ ಅನ್ನೋದಂತ, ಕಾಲ್ ಮರಿ ಕಾಲ್ ಮರಿಯಾಗ ಬಡ್ಸ್ಕೊಳ್ಳೋದು ನಿಮ್ಮ ಅವ್ವ ಎಲ್ಲ ನಿಮ್ಮ ಅವ್ವನ ಕರಿ ಒಂಚೂರು ಹೇಳ್ತೀನಿ.
ಲೋ ರಾಜ, ಸುಮ್ಕಿರಲ್ಲ, ಯಾಕಲ್ಲ ನಿನಗ್ ಬೇಕು? ಆ ಹೋಗಿ ಹೋಗಿ ಅದೇನೋ ಅಂತಾರಲ್ಲ, ಉತ್ತದೊಳಗೆ ಕೈ ಹಾಕಿ ಯಾಕಲ್ಲ ಅವ್ ಕೈಲಿ ಕಡಿಸ್ಕಂತಿ, ಸುಮ್ಕಿರಲ್ಲ. ಅಯ್ಯೋ ಮಾರಯ್ಯ, ಸುಮ್ನೆ ಊಟ ಮಾಡ್ಕೊಂಡು ಹೋಗುವಂತೆ ಬಾ ಅಮ್ಮ ಇದು, ಬಾ ಅಮ್ಮ ಇದು, ನೀನು ಊಟ ಮಾಡ್ಕೊಂಡು ಹೋಗುವಂತೆ ಬಾ ಅಮ್ಮ ಇದು.
ಅವ್ವ ಮೈದ್ನ ಅಂತ ಬಾಯಿ ತುಂಬ ಕರೆದ್ರಾಗುತ್ತೆ, ಮೈದು ಮೈದು ಅಂತೆ. ಏನು ಪ್ಯಾಸ್ ಅನ್ಬಿಟ್ಬಿಟ್ಟವಳೆ ಇವಳು. ಹ್ಞೂ, ಬಾರಿ ಸ್ವಪ್ನತ್ಗಿತ್ತಿದ್ಯಾ ಕಮ್ಮಿ. ಹ್ಞೂ, ಗಂಡನ್ನು ಹೋಲ್ಸ್ಕೊಳ್ಳೋದಲ್ದೆ ಮಾವನ್ನು ಹೋಲ್ಸ್ಕೊಳ್ಳೋದಲ್ದೆ ಮೈದನ್ನು ಹೋಲ್ಸ್ಕೊಂತಿದ್ಯಲ್ಲ.
ಇವಾಗದೇ ನೋಡಲ್ಲ ಇರವತ. ಹಾ, ಗುಂಡಕ್ಕನ ಮಗಳು ಮೆತ್ತಗವಳೆ ಅಂತ ತಿಳ್ಕೊಂಬಿಟ್ಟವಳೆ. ಹಾ, ಜಯಮ್ಮ ಮಾಡ್ತಾಳೆ ಇವಾಗ. ಜಯಮ್ಮಂಗು ಜಲ್ಜಮ್ಮಂಗುವೆ ಇವತ್ತು ಜನ್ಮ ಜಾಲಾಡ್ ಕಳಿಸ್ತಾಳೆ ನೋಡ್ಕೊ ಇವತ್ತು.
ಏನಾಗ ಜಯಮ್ಮಕ್ಕ ಅಂದದ್ದು ನೀನು? ಏನ ಜಲ್ಜಮ್ಮಕ್ಕ? ನಾನು ಹಿರಿಯಾಕ್ರು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅಂತ ನಾನು ಕುಂತ್ಕೊಂಡು ನನ್ ಪಡಗ್ ನಾನೇನಾರು ನಿನ್ನ ತಮ್ಮಗನ್ನೇನಾರು ನಿಮ್ಮ ಮನೆ ಏನಾರು ಸೊಸೆಯಾಗಿ ನಾನೇನಾರು ನಿನ್ ಮಗನ್ನೇನಾರು ಮೈದು ಅಂದಿನ? ನಿನ್ನಿಬ್ರು ಗಂಡ್ಮಕ್ಳಲ್ಲಿ ಒಬ್ಬರನ್ನ ನನ್ನ ಗಂಡನೇ ಒಂದ್ ಮಾತು ಕೇಳಕ್ಕಿಲ್ಲ, ನೀನ್ ಯಾವಳ ಕೇಳಕ, ನೀನ್ ಯಾವಳ ಕೇಳಕ ಅಂತ ಕೇಳ್ತಿರೋದು.
ಓ ಮೆತ್ತಗವ್ರಂದ್ರೆ ತಲೆ ಮ್ಯಾಕ್ ಬಂದ್ ಕುಂದ್ರುತ್ತೀರಿ ಅಕ್ಕನು ತಂಗಿನವೇ. ಫಸ್ಟ್ ನಿಮ್ ನಿಮ್ ಸಂಸಾರಗಳನ್ನ ಸರಿ ಮಾಡ್ಕೋರಿ, ಆಮ್ಯಾಗ ಬಂದು ನಮ್ಮ ಇದಕ್ ಕೈ ಹಾಕೋರಂತೆ. ಬತ್ತಾಳ ನೋಡು ಬರದ. ನನ್ಗೇನ್ ಮಾತಾಡೋದು? ನನ್ನ ಮೈದನ ಮೈದು ಅಂತನಾರು ಕರಿತೀನಿ, ಏನಾರು ಕರಿತೀನಿ, ನಿಂಗೆ ಯಾಕ್ ಬೇಕು? ನನ್ ಗಂಡ ಕೇಳ್ಬೇಕು, ನಮ್ಮ ಮಾವ ಕೇಳ್ಬೇಕು, ನೀನ್ ಯಾವಳ ಕೇಳಕ ಹೋಗ್ತೀರ ಅಂತ ಹೇಳಿದ್ದು.
ಎದಕ್ಕವ ಇಲ್ಲಿ ನಿಂತ್ಕೊಂಡು ಜಗಳ ಮಾಡಕತ್ತಿ? ಬಾರೇ ಯವ್ವ ಯವ್ವ ಬಾ ಮನೆ ತಕ. ಹ್ಞೂ ನಾನು ಹುಡಿಕೊಂಡ್ ಬಂದಿ, ನಮ್ಮವ್ವ ಎಲ್ಗೋದ್ಲು ಅಂದ್ಬಿಟ್ಟು ನೀನೇ ಕಿಲ್ ಜಗಳ ಮಾಡ್ತಿದ್ದಿ. ಇವಳಕ್ಕೆ ಹಿಂಗೆ ಒಳ್ಳೆ ಗಾಡ್ ಬರ್ತಾರಂಗ ಒಳ್ಳೆ ಮೆಂಟ್ಲಾಡ್ದಂಗೆ ಆಡ್ತಾಳೆ. ಹುಚ್ಚಿಡ್ದೈತೇನೆ ಈ ಗುಂಡಕೈನ್ ಮಗ್ಳಗ? ಯಾಕೋ ಏನೇನೋ ಕುಣಿತಾಳೆ ಒಬ್ಬೊಬ್ಳಿಯ.
ಬಾರೇ ಬಾ ಮುಳ್ಳಂದಿ ಮುಗ್ದೋಳೆ, ನಿನ್ಗೋಸ್ಕರನೇ ಕಾಯ್ತಿದ್ದೆ. ಬಾರೇ ಬಾ, ಬಾರೇ ಬಾ. ನನ್ನ ನನ್ನ ಯಾಕೆ ಕುಣಿತಾಳೆ? ನಂಗೆ ಹುಚ್ಚಿಡ್ದೈತೆ ಮೀ, ನಿಂಗ್ ಹಿಡ್ದೈತೆ, ನಿಮ್ಮವ್ವ ನಿಮ್ಮ ಅಕ್ಕಂಗೆ, ನಿಮ್ಮ ಚಿಕ್ಕಮ್ಮಂಗ್ ಹಿಡ್ದೈತಿ, ನಿಮ್ ದಡವ ಅಲ್ಲ. ಹಾ, ನಿಮ್ ದಡವಂಗ್ ಹಿಡ್ದೈತಿ, ನಿಮ್ಗೆ ಹಿಡ್ದೈತೆ ಕಣೆ ಹುಚ್ಚು, ನನ್ಗೆ ಹಿಡಿಯುತ್ತೆ. ಓ ಹುಚ್ಚಿಡ್ದೈತಂತೆ ಹುಚ್ಚು. ನೆಟ್ವರ್ಕ್ ಮಾತಾಡ್ಬಿಟ್ರೆ ಸರಿ, ಅವಂಗುವೆ ಮಗಳಿಗೂ ಕಾಲ್ ಮರಿ ಕಾಲ್ ಮರಿ ತಕೊಂಡ ಬಡಿಯೋದು. ಮುಂದೆಲ್ಲ ಹಿಡ್ಕೊಂಡು ಬಡ್ದೀನಿ ಅಂದ್ರೆ ಹೆಂಗ್ ಬಡಿತೀನಿ ಗೊತ್ತು ತಾನೇ? ಗೊತ್ತಲ್ವೇನ್ರೇ? ಹಾ, ಈ ಚಂದ್ರಕ್ಕನ್ ವಿಚಾರಕ್ಕೆ ಬಂದ್ರೆ ನೀವು ಚೆಂಡ್ ಚೆಂಡ್ ಆಗ್ಬಿಡ್ತೀರಿ, ತಿಳ್ಕೊಂಬಿಡ್ರಿ. ಬಾಲ್ ಬಾಲ್ ಆಡ್ದಂಗ ಆಡ್ಬಿಡ್ತೀನಿ ನಿಮ್ಮ.
ಯವ್ವ ಯವ್ವ ಯವ್ವ, ಚಂದ್ರಪ್ಪನಿಗೆ ಮೊದ್ಲು ಹೇಳ್ಬೇಕು ಕಮ್ಮಿ, ಏಟ್ ಮಾತಾಡ್ತಾಳೆ ನೋಡ. ಯವ್ವ, ಇಂಥ ಹೆಣ್ಣ ನಾನು ಎಲ್ಲೂ ಕಾಣೆ ಬಿಡು. ಹ್ಞೂ ಬರ್ಲಿ ಕಣಮ್ಮಿ, ನಿಮ್ಮ ಮಾವ ಹೇಳ್ತೀನಿ ಒಂಚೂರು. ನಿಮ್ಮ ಮಾವಂಗೆ ಹೇಳಿ ನಿನ್ಗೆ ಬುನಾದಿ ಕಾಣಿಸ್ತೀನಿ, ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣೆ. ಹಾಂ, ಚಂದ್ರಪ್ಪನ ಸೊಸೆ ಆಗ್ಬಿಟ್ಟಿಯಲ್ಲ ಈಗ. ಹಾಂ, ಅದಕ್ಕೆ ಸುಪ್ಪತ್ಕೆ ಮೆರಿತಿದ್ದಿಲ್ಲ, ಅದಕ್ಕೆ ಹಂಗೆ ಐತೈತೆ.
ಚಂದ್ರಪ್ಪಣಂಗಲ್ಲ, ಅವ್ರ ಅಪ್ಪಂಗೆ ಹೇಳ್ಕೋಗು. ಹಾ, ನಾನ್ ತಪ್ಪಿದ್ರೆ ನಾನು ಎಲ್ಲಾರ್ಗೂ ತಲೆ ಬಾಗ್ತೀನಿ, ನಾನ್ ತಪ್ಪಿಲ್ಲ ಅಂದ್ರೆ ನಾನು ಯಾರಿಗೂ ತಲೆ ಬಾಗಕ್ಕಿಲ್ಲ. ಚಂದ್ರಪ್ಪಣಂಗ ಹೇಳ್ತಾನಂತ, ಚಂದ್ರಪ್ಪಣಂಗ ಚಂದ್ರಪ್ಪಣಂಗಾರ ಹೇಳ್ಕ, ಸೂರ್ಯಪ್ಪಣಂಗಾರ ಹೇಳ್ಕ. ಹಾ, ಇಲ್ಲೇನು ಗಡಗಡ ಗಡ್ನ ಯಾರಿಗೂ ನಡ್ಗೋರು ಇಲ್ಲ ಕಣ. ನಾನೇನು ನಡ್ಗಕ್ಕ ನಿನ್ ತರ ಕಾಂಜಿ ಪಿಂಜಿ ಎಲ್ಲ ಗುಂಡಕ್ಕನ್ ಮಗಳು ತಿಳ್ಕೊಂಬಿಡು. ಗುಂಡಮ್ಮ ಎಲ್ಲ ಬುದ್ಧಿನ ಕಲ್ಸೋಳ, ಯಾರ್ಗ ತಲೆ ಬಗ್ಗಬೇಕು ಯಾರ್ಗ ತಲೆ ಎತ್ತಿ ಮಾತಾಡ್ಬೇಕು ಅನ್ನೋದನ್ನ ಮೌನ ಕಲ್ಸೋಳ. ನಿಮ್ದು ಏಟೈತೆ ಅಷ್ಟು ಮಾತಾಡ್ಕೊಂಡು ಹೋಗ್ತಿರ್ಬೇಕು. ನನ್ಗ ಅಣ್ಣನ್ ಕರಿಲ್ಲ ರೀ. ರೀ ಗಜ, ಬನ್ರಿ ಇಲ್ಲಿ ಒಂಚೂರು.
ಇದ್ಯಾಕ ಊರ ಹೆಂಗಸ್ರೆಲ್ಲ ಮನೆ ತಕ್ಕ ಬಂದವ್ರ? ಏನ ಜಯಮ್ಮಕ್ಕ, ಏನ ಜಲ್ಜಮ್ಮಕ್ಕ, ಎದಕ್ ಬಂದಿರಿ ನಮ್ಮ ಮಟ್ಟಿ ಬಾಗ್ಲು ತಕ್ಕ? ಎದಕ್ ಬಂದಿರಿ?
ನೋಡಪ್ಪ ನೋಡು ಹೆಂಗ್ ಮಾತಾಡ್ತಾವ್ರೆ. ಹ್ಞೂ, ನಾನು ನನ್ನ ಮೈದ್ನ ಮೈದು ಅಂತ ಮಾತಾಡ್ಸುರೆ, ಇವಳಿಗೇನ್ ಊರಿ? ಹಾ, ಬುಟ್ಟಿಗೆ ಹಾಕಂತಾಳೆ, ಬುಟ್ಟಿಗ ಅಂತಾಳಲ್ಲ. ಯಾರು ಅಕ್ಕಪಕ್ಕದವ್ರು ಯಾರು ಕೇಳಿದ್ರು ಅಂದ್ರ ನನ್ನ ನಾಚಿಕೆ ಮನ ಮರ್ಯಾದೆ ಯಾತ್ಕಾಗ್ಬೇಕು. ನಾನು ಬುಟ್ಟಿಗೆ ಹಾಕಂತವನಂತೆ. ಹಾ, ಅದನ್ನ ಹೇಳ್ತಿರೋದು ಅವಾಗ ಇದು ಅಕ್ಕ ತಂಗಿರ್ ಇಬ್ರು ಸೇರ್ಕೊಂಡು ಹೇಳ್ತಿರೋದು. ಅವಳು ಮಗಳು ಬಂದವಳೆ, ನನ್ ಗುಚ್ಚಿಡ್ದೈತೆ ಅಂತ ಕೇಳ್ತಾಳ. ನನ್ ಗುಚ್ಚಿಡ್ದೈತಪ್ಪ. ಹಾ, ನನ್ ಮೈದುನ ನಾನ್ ಮೈದು ಅಂತ ಕರಿಬಾರ್ದಂತೆ, ಇನ್ನೇನಂತ ಕರಿಬೇಕು? ಹಾ, ಮಗನ್ ಸ್ಥಾನ ಕೊಟ್ಟಿನಿ ಮಗ, ನನ್ನ ಮಗ ಅನ್ಮಗ ಮೈದು ಅಂತ ಕರಿತೀನಿ. ಇವಳಕ್ಕ ನನ್ಗ ಅನ್ಬೇಕು, ನೀನ್ ಹಂಗ್ ಕರಿತಿ ಹಿಂಗ್ ಕರಿತಿ ಪ್ಯಾಸನ್ ಹಂಗ್ ಕರಿತಿ ಎಲ್ಲ ಬುಟ್ಟಿಗೆ ಹಾಕಂತಿ ಹಂಗ ಹಿಂಗ ಅಂತ ಮಾತಾಡ್ತಾಳೆ ಏಮ್ಮ.
ಯಾರ್ಯಾರು ಬುಟ್ಟಿಗೆ ಹಾಕಂತಾರ, ಯಾರ್ಯಾರು ಬುಟ್ಟಿಗೆ ಹಾಕಂತಾರ? ನನ್ನ ಬುಟ್ಟಿ ಕಳಕ ಕಳಕನ ಇವ್ರ ಮಗಳನ್ನ ಇಬ್ರುವೆ, ಹಾ ಅಕ್ಕ ತಂಗಿರು ಇಬ್ರು ಬಿಟ್ಟಿದ್ರು. ಹ್ಮ್, ಈಕಿ ಮಗಳೂನುವೆ ಆಕಿ ಮಗಳೂನುವೆ. ಅಯ್ಯೋ ಚಂದ್ರಪ್ಪಣ್ಣನ ಮಗಂಗ ಹಾ ಯಾರನ್ನಾರು ಬುಟ್ಟಿಗೆ ಹಾಕ. ಹಾ, ಇಬ್ರಲ್ಲಿ ಒಬ್ರು ನಾನ್ ಬಿಟ್ಟು ನನ್ಗೆ ಬಿಟ್ಟಿದ್ರು, ಇಬ್ರು ನನ್ಗೆ ಬಿಟ್ಟಿದ್ರು. ಹ್ಞೂ, ನನ್ನ ತಮ್ಮಿನ್ನ ಚಿಕ್ಕೋನಲ್ಲ ಐರಾವತ, ಅದಕ್ಕೆ ನನಗ್ ಬಿಟ್ಟಿದ್ರು ಕಣ. ನಿಂಗಿನ್ನ ಗೊತ್ತಿಲ್ಲ ಇವ್ರ ಹೆಂಗ ಅಂತೇಳಿ. ಅಕ್ಕ ತಂಗಿರು ಯವ್ವ ಯವ್ವ ಯವ್ವ, ಅಕ್ಕನ್ ಕಂಡಂಗ ತಂಗಿ ಮಗಳು, ತಂಗಿ ಕಂಡಂಗ ಅಕ್ಕನ್ ಮಗಳು. ಹ್ಞೂ, ಇಬ್ರು ಬೀಟ್ ಹಾಕುದಿಯ ನನ್ನ.
ಯಪ್ಪ ಭಗವಂತ, ಹಾಂ, ನನ್ನ ತಂಗಿ ನಾನು ಬಿಡುವತ್ತಾಗ ಅಂದ್ಬಿಟ್ಟು ನಾನು ನನ್ನ ಮಗಳನ್ನ ಕಳ್ಸಿದ್ರೆ ನನ್ನ ತಂಗಿ ಅವ್ರ ಮಗಳನ್ನ ಕಳ್ಸಿದ್ಲೆ. ಇವತ್ತೆಲ್ಲಪ್ಪ ಗೊತ್ತೈತಿರೋದು ನನ್ಗ. ಇವನು ಹೇಳ್ತಿರೋ ತೀಟನ ಸುಳ್ಳ? ನನ್ನ ತಂಗಿ ಮೇಲೆ ನಾನೇನು ಮನ ಪಡ್ಲಾ? ಅಲ್ಲ, ನಮ್ಮ ಕೈಯ ನನಗೆ ಕಾಣ್ದಂಗ ಚಂದ್ರನ ಇಷ್ಟಪಡು ಅಂದ್ಬಿಟ್ಟು ಅವ್ರ ಮಗಳನ್ನ ಬಿಟ್ಟಿದ್ಲೆ. ನಾನು ನನ್ನ ಮಗಳನ್ನ ಬಿಟ್ಟಿದ್ದೆ ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಅಕ್ಕನೂ ಬಿಟ್ಟಿದ್ಲೆ. ಯವ್ವ, ಒಳಗಿಂದೊಳಗೆ ಗುಳಿಗೆ ಸಿದ್ಧ ಒಳಗೆ ಮಾಡ್ದ ಅಂದಂಗ. ಹಾಂ, ಏಟೈತಿ ನೋಡ. ಯವ್ವೋ, ನಮ್ಮ ಅಕ್ಕ ನನಗೆ ಮೋಸ ಮಾಡ್ತಾಳ, ನನಗೆ ಮುದ್ರ ಬಗಿತಾಳ. ಅತ್ತಿಲ್ದರ ಮನೆ, ಆ ಗಂಡ ಒಬ್ಬತ್ತನೆ ಮೈದನ ಅವನುವೆ ಏನಾರು ಮಾಡಿ ಬಿಟ್ಟು ಗಂಡ ಕರ್ಕೊಂಬ ಅನ್ಕೊಂಡು ನನ್ನ ಮಗ್ಳಿಗೆ ಹೇಳ್ಕೊಡೋರು ಹೇಳ್ಕೊಟ್ಟು, ಆತನ ಇಷ್ಟಪಡುವ ಮದುವೆ ಮಾಡ್ಕೊಬ ಅಂತ ಹೇಳ್ಕೊಟ್ರೆ ನಮ್ಮ ಅಕ್ಕನೂ ಹಂಗೆ ಮಾಡಿದ್ಲೆ. ನೀನು ಎಲ್ಲೆಲ್ಲ ಹೇಳ್ತಿರೋದು ಚಂದ್ರ, ನನ್ನ ತಂಗಿ ಹಂಗೆ ಮಾಡಿದ್ಲೆ. ನನ್ನ ತಂಗಿ ಹಾಂ ಅವ್ರ ಮಗಳನ್ನ ಬಿಟ್ಟಿದ್ಲೆ ನಿಂತಕ್ಕ ಅಲ್ಲಿ ಲವ್ ಮಾಡುವಂತೇಳಿ ನಿನ್ನನ್ನು ನಾನೇ ಮರಿ ಹಂಗಿರೋನ್ನ. ಇದೆಲ್ಲ ಸುಳ್ಳು, ನಾನು ನಂಬಕ್ಕಿಲ್ಲ, ನಾನು ನಂಬಕ್ಕಿಲ್ಲ.
ನಂಬಿದ್ರ ನಂಬು, ಪುಟ್ರ ಬುಡ ಎಣ್ಣ. ಹಾ, ನಾನೇನ್ ತಲೆಗೆ ಹಚ್ಕೊಳಕಿಲ್ಲ. ನಿನ್ ತಂಗಿನಿಯೇ ಬುಟ್ಟಿದ್ದು. ಅದಕ್ಕೆ ಹೇಳ್ತಿರೋದು, ನಿನ್ ತಂಗಿನೇ ಮಾಡಿದ್ದು ಇವನ್ನೆಲ್ಲ ಕನ್ನ ರಾಣಿ, ನಿನ್ ತಂಗಿನೇ ಮಾಡಿದ್ದು. ನನ್ನ ಹಿಂದೆ ಬೀಳೋ ಥರ ಅವ್ರ ಮಗಳನ್ ಬಿಟ್ಟದ್ದು ಎಲ್ಲ ಅವಳಿ. ಹಾ, ಅಲ್ಲೇ ನಿಂತವಳಲ್ಲ ಮೇನಕ್ಕೆ, ಅವಳನ್ನೇ ಕೇಳು ಮ್ಯಾಕೆ ಮರಿ. ಹಾ, ಅವಳಿ ನನ್ನ ಹಿಂದೆ ಬಿದ್ದು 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 ಹೊಸಿ ನಾಟಕ ಮಾಡಿದ್ಲು ಏನ ಕೇಳವ ತಾಯಿ.
ಏ, ನಮ್ಮ ಅಕ್ಕ ತಂಗಿರ ಮಧ್ಯೆನ ತಂದಿಡಕ್ಕೆ ಬರ್ಬೇಡ ನೀನು, ನಾನು ನಂಬಕ್ಕಿಲ್ಲ. ನಾವು ಅಕ್ಕ ತಂಗಿರ ಹೆಂಗಿವೇನೋ ನನಗೆ ಗೊತ್ತೈತಿವೋ, ನಮ್ಮ ನಮ್ಮ ಮಧ್ಯೆನ ತಂದಿಡ್ತೀಯೇನ ನೀನು? ಉದ್ದಾರಾಗಕ್ಕಿಲ್ಲ. ಹ್ಞೂ, ನಮ್ಮ ನಮ್ಮ ಮಧ್ಯೆನ ತಂದಿಡೋದು ಇಂಥವೆಲ್ಲ ಕಲಿಬೇಡಕಪ್ಪ. ನಮ್ಮ ನಮ್ಮ ಮಧ್ಯೆ ತಂದಿಡಕ್ಕೆ ಬರ್ಬೇಡ ನೀನು.
ಹಾ, ನಿನ್ ಜನ ಹೇಳ್ತಿರೋದು ಕಣ್ ಚಲ್ಚವಮ್ಮ. ಹಾ, ನಿನ್ ಮಗಳು ನನ್ನಿಂದ ಬಿದ್ದಿದ್ಲು. ನಿನ್ ಮಗಳುವೆ ಅವ್ರ ಮಗಳುವೆ ಇವಳು ಜಯಮ್ಮನ್ ಮಗಳುವೆ. ಹ್ಞೂ, ಈಕಿ ಒಂದ್ ರೋಡಾಗ, ಆಕಿ ಒಂದ್ ರೋಡಾಗ, ಇಬ್ರು ಒಂದೊಂದ್ ರೋಡಾಗ. ಇಬ್ರು ಏನು ಅಯ್ಯೋ ಅಯ್ಯೋ ನಿನ್ಗೆ ಅತ್ತೆ ನನ್ಗೆ ಅತ್ತೆ ಇರ್ಬೇಕು ಅಂತ ಆಸೆ ಇತ್ತು, ಆದ್ರೆ ಇಲ್ವಲ್ಲ, ಅಯ್ಯೋ ಎಂತ ಮನೆ ಬೇಕಪ್ಪ, ಹಂಗೆ ಹಿಂಗೆ ನನಗ್ ಕರುಣೆ ಪ್ರೀತಿ ಹುಟ್ಟೋ ಥರ ಮಾಡಿದ್ರು. ಅವ್ರು ಯಾವತ್ತೂ ಪ್ರೀತಿ ಹುಟ್ಟೋದು ಇಲ್ಲ, ನನ್ನ ಪ್ರೀತಿಗೆ ಬೀಳೋದು ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನನ್ಗಂಡ ನಿಂತ ಅವರೆಲ್ಲ ಬಿದ್ದು ಮಕ್ಳನ್ನ ಕಳ್ಸಿ ಇವಾಗ ಏನು ಗೊತ್ತಿಲ್ದಾರ ಮಂಗಿರ್ ತರ ಇರ್ತಾರೆ. ಹಿಂಗೆ ಜೀವನ ಹಿಂಗೆ ಮಾಡೋದು. ಅಯ್ಯಯ್ಯಪ್ಪ, ಈ ತರ ಜನಗಳನ್ನ ಎಲ್ಲೂ ಕಂಡಿಲ್ಲಪ್ಪ.
ಆಯ್ ವೀಕ್ಷಕರೇ, ಕ್ಯಾರೆಕ್ಟರ್ ಎಲ್ಲ ಸರಿಯಾಗಿ ಬರ್ತಿದ್ದಿಲ್ಲ, ಇವಾಗ ಮತ್ತೆ ರೀಚೇಂಜ್ ಮಾಡ್ಕೊಂಡಿನಿ. ಇವಾಗೆಲ್ಲ ಚೆನ್ನಾಗಿ ಬರ್ತಿದ್ದಾವೆ ಕ್ಯಾರೆಕ್ಟರು. ಇನ್ನೂ ಎಲ್ಲ ಸೇವ್ ಮಾಡಬೇಕು. ಇವಾಗ ಎಷ್ಟು ಕ್ಯಾರೆಕ್ಟರ್ ಸೇವ್ ಮಾಡಿದ್ದೀನಿ ಅಷ್ಟಾಗ ವಿಡಿಯೋ ಮಾಡಕತ್ತಾನೆ. ಎಲ್ಲರೂ ಸಪೋರ್ಟ್ ಮಾಡಿ, ಯಾಕಂದ್ರೆ ಮೊದಲನೇ ಚಾನಲ್ಗೂ ನಮ್ಮ ಹೊಸಪೇಟೆ ಹುಡುಗಿಗೂ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. UK ಹಳ್ಳಿ ಜೀವನಕ್ಕೂ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ. ಯಾಕಂದ್ರೆ ನನ್ನನ್ನು ಒಂದು ಸಬ್ಸ್ಕ್ರೈಬಿಂದ ಬೆಳೆಸಿರೋರೆ ನೀವು. ನಿಮ್ಮ ಹತ್ರ ನಾನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆ ವಿಡಿಯೋ ಬಿಡ್ತಿರ್ಲಿಲ್ಲ, ನಾನು ಟ್ರೀಟ್ಮೆಂಟ್ ತೊಗೊತಿದ್ದೆ, ಪ್ರತಿಯೊಂದನ್ನು ಕ್ಲಿಯರ್ ಆಯಿತು, ಇವಾಗ ಫೇಲು ಆಯಿತು ಅದು. ಅದಕ್ಕೇ ಇವಾಗ ವಿಡಿಯೋ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಹೋಗೋಣ ಅಂತ ತೀರ್ಮಾನ ತೊಗೊಂಡಿದ್ದೀನಿ. ನನ್ನ ಚಾನಲು ಮುಂದಿನ ತಿಂಗಳು 9ಕ್ಕೆ ಬರುತ್ತೆ, ಸೆಪ್ಟೆಂಬರ್ 9ಕ್ಕೆ ಅಂತ ಹಾಕಿದ್ದಾರೆ. 9ಕ್ಕೆ ಬಂದಮೇಲೆ ನಾವು ವೀಡಿಯೋ ಹಾಕಿದ್ಮೇಲೆ ಒಂದು 10-15ರೊಳಗೆ ಬರ್ಬೋದು ಅಂದ್ಕೊಂಡಿನಿ. ಅದು ಬಂದ್ಮ್ಯಾಗ ನಂದು ಹೊಸಪೇಟೆ ಹುಡುಗಿ ಚಾನಲಲ್ಲೂ ವೀಡಿಯೋ ಬಿಡ್ತೀನಿ, ಮತ್ತು ಇದ್ರಾಗೂ ಬಿಡ್ತೀನಿ. UK ಹಳ್ಳಿ ಜೀವನದಾಗೂ ಎಲ್ಲರೂ ಸಪೋರ್ಟ್ ಮಾಡಿ. Thank you. Okay ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.